ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನವೆಂಬರ್ ಒಂದರಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ. ತುರ್ವಿಹಾಳ ನಿರಾಶ್ರಿತರ ಮನೆಗಳಿಗೆ ಸಿಪಿಐಎಂ ಪಕ್ಷದ ಸದಸ್ಯರು ಭೇಟಿ, ಸಮಸ್ಯೆಯ ಕುರಿತು ಚರ್ಚೆ. ಹಣದ ಶ್ರೀಮಂತಿಕೆಗಿಂತ ಹೃದಯ ಶ್ರೀಮಂತಿಕೆ ದೊಡ್ಡದು, ಬಿ ಹರ್ಷ. ಬಿಹಾರ್ ಚುನಾವಣೆ ಪ್ರಚಾರದಲ್ಲಿ ಸಿಂಧನೂರಿನ ಕಾಮ್ರೇಡ್ಗಳು ಭಾಗಿ. ಮಾನ್ವಿ ತಾಲೂಕಿನ ಹನುಮಂತು ಕಾಂತಾರ ಚಿತ್ರದಲ್ಲಿ ಗಮನ ಸೆಳೆಯುತ್ತಿರುವ ಕಲಾವಿದ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಸಿಂಧನೂರು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಸಮಿತಿ ತನ್ನ ಮೊದಲ ಕಾರ್ಯಕ್ರಮವಾಗಿ ನವೆಂಬರ್ ಒಂದರಂದು ಕಸಾಪ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಪ್ರಾರಂಭ ಮಾಡಲಿದ್ದು, ಅಂದು ನೂತನವಾಗಿ ಕಸಾಪಗೆ ಸದಸ್ಯರಾಗ ಬಯಸುವವರು ಬಂದು ಸದಸ್ಯತ್ವ ಪಡೆಯಲು ನೂತನ ಅಧ್ಯಕ್ಷರಾದ ಎಚ್ ಎಫ್ ಮಸ್ಕಿ ತಿಳಿಸಿದ್ದಾರೆ.
ನವೆಂಬರ್ ಒಂದು ರಾಜ್ಯೋತ್ಸವ ಕಾರ್ಯಕ್ರಮ ನಗರದ ಟೌನ್ ಹಾಲ್ನಲ್ಲಿ ನಡೆಯಲಿದ್ದು, ಅಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಅಂದು ನೂತನವಾಗಿ ಸದಸ್ಯರಾಗ ಬಯಸುವವರಿಗೆ ಸಹಕಾರ ಮಾಡಲಿದ್ದು, ಸದಸ್ಯರಾಗ ಬಯಸುವವರು ತಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಭಾವಚಿತ್ರ ಮತ್ತು ಐದು ನೂರು ರೂಪಾಯಿಗಳೊಂದಿಗೆ ಸಂಪರ್ಕಿಸಿದಲ್ಲಿ ಆನ್ಲೈನ್ ಸಹಾಯದಿಂದ ನೂತನ ಸದಸ್ಯರಾಗಲು ನೋಂದಣಿ ಮಾಡಲಾಗುವುದು. ಸಿಂಧನೂರು ತಾಲೂಕಿನಲ್ಲಿರುವ ನಲವತ್ತಕ್ಕೂ ಹೆಚ್ಚು ಲೇಖಕರನ್ನು ಕನ್ನಡ ಸಾಹಿತ್ಯ ಪರಿಷತ್ ಸಂಪರ್ಕಿಸಿದ್ದು, ಆ ಎಲ್ಲ ಲೇಖಕರಿಂದ ಅವರು ಹೊರತಂದ ಪುಸ್ತಕಗಳನ್ನು ಸಂಗ್ರಹಿಸಿದ್ದು, ಆ ಎಲ್ಲ ಪುಸ್ತಕಗಳ ಪರಿಚಯ ಮತ್ತು ಮಾರಾಟ ಕೂಡ ಅಂದು ನಡೆಯಲಿದೆ. ತಾಲೂಕಿನ ಕನ್ನಡದ ಮನಸ್ಸುಗಳು ಅಂದು ನಡೆಯುವ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸದಸ್ಯತ್ವ ಪಡೆಯಬೇಕು ಮತ್ತು ತಾಲೂಕಿನ ಲೇಖಕರ ಕೃತಿ ಪರಿಚಯ ಮಾಡಿಕೊಳ್ಳುವ ಮೂಲಕ ಖರೀದಿಸಿ ಪ್ರೋತ್ಸಾಹಿಸಬೇಕೆಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾದ ಎಚ್ ಎಫ್ ಮಸ್ಕಿ ಕೋರಿದ್ದಾರೆ.
ತುರ್ವಿಹಾಳ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಎರಡುನೂರ ಮೂವತ್ತಾರರಲ್ಲಿ ಕಳೆದ ಇಪ್ಪತ್ತು ವರ್ಷಕ್ಕೂ ಹೆಚ್ಚು ವರ್ಷಗಳಿಂದ ಗುಡಿಸಲು ಶೆಡ್ಡುಗಳನ್ನು ಹಾಕಿಕೊಂಡು ವಾಸಿಸುತ್ತಿರುವ ನಿವಾಸಿಗಳ ಸಮಸ್ಯೆ ಕುರಿತು ಚರ್ಚಿಸಲು ಎಂದು ಸಿಪಿಐಎಂ ಪಕ್ಷದ ಮುಖಂಡರು ಭೇಟಿ ಮಾಡಿ ಚರ್ಚಿಸಿದರು.
ಈಗಾಗಲೇ ತಾವು ಹಾಕಿರುವ ಗುಡಿಸಲು ಮತ್ತು ಶೆಡ್ಗಳನ್ನು ತೆರವುಗೊಳಿಸುವುದಿಲ್ಲ. ಸರ್ಕಾರಿ ಜಾಗದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ವಾಸ ಮಾಡುತ್ತಿದ್ದೇವೆ. ಈಗ ಏಕಾಏಕಿ ಬಂದು ತೆರವುಗೊಳಿಸಲು ಹೇಳಿದರೆ ಹೇಗೆ? ನಮಗೆ ಬದಲಿ ಜಾಗ ತೋರಿಸಿದರೆ ಮಾತ್ರ ತೆರವುಗೊಳಿಸುತ್ತೇವೆ ಎಂದು ತುರ್ವಿಹಾಳ ಪಟ್ಟಣ ಪಂಚಾಯಿತಿಗೆ ಹಾಗೂ ತಹಸೀಲ್ದಾರರಿಗೆ ಮನವಿಯನ್ನು ಅಲ್ಲಿಯ ನಿವಾಸಿಗಳು ಈಗಾಗಲೇ ಸಲ್ಲಿಸಿದ್ದು, ಮೊನ್ನೆ ತಹಸೀಲ್ದಾರ್ ಕಚೇರಿಗೆ ಮನವಿ ಸಲ್ಲಿಸಲು ಬಂದಾಗ ಸಿಪಿಐಎಂ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರು ಭೇಟಿಯಾಗಿ ಸಮಸ್ಯೆಯ ಕುರಿತು ತುರ್ವಿಹಾಳಿಗೆ ಬರುವುದಾಗಿ ಅಂದು ನಿವಾಸಿಗಳಿಗೆ ತಿಳಿಸಿದ್ದರು. ಅದರಂತೆ ಇಂದು ಬಸವಂತರಾಯಗೌಡ ಕಲ್ಲೂರವರು, ಎಂ ಗೋಪಾಲಕೃಷ್ಣ ಹಾಗೂ ತುರ್ವಿಹಾಳ್ನ ಬಂಡಾರ್ಯಪ್ಪ, ವೀರೇಶ್ ನಾಯಕ್ ಇವರು ಸ್ಥಳಕ್ಕೆ ಭೇಟಿ ನೀಡಿ ಅವರಿಂದ ಮಾಹಿತಿ ಪಡೆದುಕೊಂಡಿದ್ದು, ಈ ಕುರಿತು ಸ್ಥಳೀಯ ಪಕ್ಷದ ಸಮಿತಿ ಹಾಗೂ ತಾಲೂಕಾ ಸಮಿತಿಯಲ್ಲಿ ಚರ್ಚಿಸಿ ಅಲ್ಲಿಯ ನಿವಾಸಿಗಳಿಗೆ ಅಲ್ಲಿಯೇ ಸ್ಥಳ ನೀಡುವ ಕುರಿತು ಅಥವಾ ಬದಲಿ ಜಾಗ ತೋರಿಸಲು ಒತ್ತಾಯಿಸಿ ಕಾರ್ಯಕ್ರಮ ರೂಪಿಸುವುದಾಗಿ ಸಿಪಿಐಎಂ ತಾಲೂಕಾ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ತಿಳಿಸಿದ್ದಾರೆ.
ಭಾರತ ಕಮ್ಯುನಿಸ್ಟ್ ಮಾರ್ಕ್ಸ್ವಾದಿ ಪಕ್ಷಕ್ಕೆ, ಕಮ್ಯುನಿಸ್ಟ್ ಪಕ್ಷಕ್ಕೆ, ಸಿಪಿಐಎಂ ಪಕ್ಷಕ್ಕೆ. ನಮಗೆ ಇಪ್ಪತ್ತು ಮೂವತ್ತು ಸೈಜ್ ಪ್ಲಾಟ್ ಬೇಕೇ ಬೇಕು.
ತಾಲೂಕಿನ ವೆಂಕಟಗಿರಿ ಕ್ಯಾಂಪಿನ ಅತ್ತಿಂಟಿ ನಾಗಮಣಿ, ಅತ್ತಿಂಟಿ ಶ್ರೀನಿವಾಸ್ ಆದರ್ಶ ದಂಪತಿಗಳ ಮೊಮ್ಮಗ ಜಾನ್ವಿ ರಾಕೇಶ್ ದಂಪತಿಗಳ ಮಗನಾದ ಪರೀಕ್ಷಿತ್ ಶಾಸ್ತ್ರಿಯವರ ಪ್ರಥಮ ವರ್ಷದ ಜನ್ಮದಿನವನ್ನು ನಗರದ ಕಾರುಣ್ಯಾಶ್ರಮಕ್ಕೆ ಬಿಸಿ ನೀರಿನ ವಿದ್ಯುತ್ ಸೋಲಾರ್ ಅಳವಡಿಸುವ ಮೂಲಕ ವಿವಿಧ ಬಗೆಯ ಮಹಾಪ್ರಸಾದ ಸೇವೆಯನ್ನು ಸಲ್ಲಿಸುವ ಮೂಲಕ ಜನ್ಮದಿನವನ್ನು ಆಚರಿಸಲಾಯಿತು.
ಜನ್ಮದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ತಾಲೂಕು ಕಮ್ಮವಾರಿ ಸಮಾಜದ ಅಧ್ಯಕ್ಷ ಬಿ ಹರ್ಷ, ಇಂದಿನ ಅತ್ತಿಂಟಿ ಕುಟುಂಬದ ಈ ಕಾರ್ಯಕ್ರಮವು ಅದೆಷ್ಟೋ ಅಂಧ ಅನಾಥರ ಬಾಳಿಗೆ ಬೆಳಕಾಗಿ ಆಶ್ರಮದ ನೊಂದ ಜೀವಿಗಳಿಗೆ ಬೆಳಕು ತಂದುಕೊಟ್ಟು ಸಮಾಜಕ್ಕೆ ಮಾದರಿಯಾಗಿದೆ. ನಾವು ಹಣ ಆಸ್ತಿಯಲ್ಲಿ ಶ್ರೀಮಂತರಾಗಿರಬಹುದೇ ಹೊರತು ಕಾರುಣ್ಯಾಶ್ರಮದ ಹೃದಯ ಶ್ರೀಮಂತಿಕೆಯಲ್ಲಿ ನಾವು ಬಡವರು. ರಾಜ್ಯದ ಅನಾಥ ಜೀವಿಗಳಿಗೆ ಬದುಕು ಕಟ್ಟಿಕೊಟ್ಟಿದ್ದು ಶ್ಲಾಘನೆ. ಈ ಕರುಣಾಮಯಿ ಸಂಸ್ಕೃತಿಯನ್ನು ನಾಡಿಗೆ ತೋರಿಸಿಕೊಟ್ಟಿದೆ. ಸರ್ಕಾರದ ಯಾವುದೇ ಅನುದಾನವಿಲ್ಲದೆ ಚನ್ನಬಸವ ಸ್ವಾಮಿ ಹಾಗೂ ಅಶೋಕನಲ್ಲ ಇವರು ದಾನಿಗಳ ಸಹಾಯ ಸಹಕಾರದಿಂದ ಕಾರುಣ್ಯಾಶ್ರಮದ ಬದುಕಿನ ಜಟಕ ಬಂಡಿಯಾಗಿ ಪಯಣಿಸುತ್ತಿದ್ದಾರೆ. ಸಮಾಜದಲ್ಲಿ ಅತಿ ದೊಡ್ಡ ಸೇವೆಯನ್ನು ಕೈಗೆತ್ತಿಕೊಂಡಿರುವ ಕಾರುಣ್ಯಾಶ್ರಮವು ತಾಲೂಕಿನ ಪ್ರತಿಯೊಬ್ಬರ ಮನೆ ಮನಸ್ಸಿನಲ್ಲಿದೆ. ಕೂಲಿ ಮಾಡುವ ಜನರೂ ಸಹ ತಮ್ಮ ತಮ್ಮ ಮನೆಯ ಕಾರ್ಯಕ್ರಮಗಳನ್ನು ಕಾರುಣ್ಯಾಶ್ರಮದಲ್ಲಿ ನೆರವೇರಿಸುತ್ತಿದ್ದು ಅಂತಹ ಕುಟುಂಬಗಳಿಗೆ ಶುಭವಾಗಲಿ. ಅತ್ತೆಂಟಿ ಶ್ರೀನಿವಾಸರು ನಿರಂತರ ಸೇವೆ ಮಾಡುತ್ತಿದ್ದು ಕಮ್ಮ ಸಮಾಜದ ಘನತೆ ಗೌರವವನ್ನು ಹೆಚ್ಚಿಸಿದೆ. ಮುಂದಿನ ದಿನಗಳಲ್ಲಿ ನಮ್ಮಿಂದ ಸಮಾಜದಿಂದ ಕಾರುಣ್ಯಾಶ್ರಮಕ್ಕೆ ನಿರಂತರ ಸಹಾಯ ಸಹಕಾರ ದೊರೆಯುತ್ತಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಅತ್ತಿಂಟಿ ನಾಗಮಣಿ, ಅತ್ತಿಂಟಿ ಶ್ರೀನಿವಾಸ್, ಜಹನ್ನವಿ, ರಾಕೇಶ್, ಪರೀಕ್ಷಿತ್ ಶಾಸ್ತ್ರ, ಲೀಲಾ ಸತ್ಯನಾರಾಯಣ್, ನಾಗಲಕ್ಷ್ಮಿ, ನಾಗೇಶ್ ಸ್ಪರ್ಶ ಆಸ್ಪತ್ರೆ, B Shiva, B Ramamurthy, Venkatagiri camp ಆಶ್ರಮದ ಖಜಾಂಚಿ ಅಶೋಕನಲ್ಲ, ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್, ಸದಸ್ಯೆ ಸುಜಾತ ಹಿರೇಮಠ್, ಸಿಬ್ಬಂದಿಗಳಾದ ಸುಜಾತ ಮಲ್ಲದಗುಡ್ಡ, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ ಹಾಗೂ ವೆಂಕಟಗಿರಿ ಕ್ಯಾಂಪಿನ ಅತ್ತಿಂಟಿ ಕುಟುಂಬದ ಗುರು ಹಿರಿಯರು, ಅಪಾರ ಕುಟುಂಬ ವರ್ಗದವರು ಭಾಗವಹಿಸಿದ್ದರು.
ನಾನು ನಿಮ್ಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಾನು ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ. ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನು ಸದಾ ನಾನು ಸ್ವಾಮಿ ಅವರಿಗೆ ಮಾಡ್ತೀನಿ ಅಂತೇಳಿ ಹೇಳ್ತಾ, ನೀವು ಯಾವತ್ತೂ ಹಿರಿಯರು ನಾವು ಕೊಟ್ಟಿದ್ವಿ, ನೀವು ತಗೊಂಡಿದ್ರಿ ಅನ್ನೋ ಪರಿಜ್ಞಾನವೇ ಬೇಡ. ಯಾಕಂದ್ರೆ ನಾವು ಕೊಟ್ಟದ್ದು ನಮ್ಮದಲ್ಲ. ಎಲ್ಲರೂ ಬಟ್ಟೆನೂ ಇಲ್ದಂಗೆ ಬಂದಿದ್ದವರೇ, ಎಲ್ಲರೂ ಬಟ್ಟೆ ಬಿಚ್ಕೊಂಡು ಮತ್ತೆ ಹೋಗೋರೆ. ಈ ನಡುವೆ ಬಂದಂತ ಅಂಥದ್ದು ನಮ್ಗೆ ಕೊಡುವಂಥ ಅವಕಾಶ ಭಗವಂತ ನಮ್ಗೆ ಕೊಟ್ಟಾನೆ. ನೀವು ತಗೊಳ್ಳೋರಲ್ಲ, ನಾವು ಕೊಡುವಲ್ಲ. ಈ ಸಿಂಧನೂರದಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಕೊಡೋ ಕೈಗಳಿಗೆ ಯಾವತ್ತೂ ಕೊರತೆ ಇಲ್ಲ. ಆ ಹೃದಯ ಸಿಂಧನೂರು ನಾಗರಿಕರಿಗಿದೆ. ಆದರೆ ಅದು ಪ್ರಾಮಾಣಿಕವಾಗಿ ಬಳಸ್ಕೊಳ್ಳೋದು ಜವಾಬ್ದಾರಿ ನಮ್ಮಂಥ ನಮ್ಮಂಥವ್ರ ಮೇಲೆ, ಸಮಾಜ ಸೇವೆಗೆ ತೊಡ್ಕೊಂಡವ್ರ ಮೇಲೆ ಇರ್ತೈತೆ. ಅದು ಪರಿಪೂರ್ಣ ಮಾಡೋಣ, ನಮ್ಮ ಯಾವತ್ತೂ ಬೆಂಬಲ ತಮಗಿರುತ್ತೆ ಅಂತ ಹೇಳ್ತಾ ನನಗೆ ಈ ಎರಡು ಮಾತುಗಳನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ, ಆ ಪರೀಕ್ಷಿತ್ ಬಾಲಕನಿಗೆ ಜನ್ಮದಿನದ ಶುಭಾಶಯಗಳು. ಈ ದೊಡ್ಡ ತಾತನ ಬೇಕಾ? ತಾತನಲ್ಲ ನಾನು, ಈ ದೊಡ್ಡ ತಾತ ಮೊಮ್ಮಗನಿಗೆ ಅಭಿನಂದನೆಗಳು.
ಜೈ ಹಿಂದ್, ಜೈ ಕರ್ನಾಟಕ.
ಬಿಹಾರದಲ್ಲಿ ಮುಂದಿನ ತಿಂಗಳು ನಡೆಯುವ ಚುನಾವಣೆಯಲ್ಲಿ ಮಹಾಗಠಬಂಧನ್ ಭಾಗವಾಗಿ ಸಿಪಿಐಎಂಎಲ್ ಲಿಬರೇಷನ್ ಪಕ್ಷವು ಇಪ್ಪತ್ತು ಕಡೆಗಳಲ್ಲಿ ಸ್ಪರ್ಧೆ ಮಾಡಿದ್ದು, ಕರ್ನಾಟಕ ರಾಜ್ಯ ಸಮಿತಿ ಸದಸ್ಯರು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿದ್ದಾರೆ. ಸಿಂಧನೂರಿನ ಸಿಪಿಐಎಂಎಲ್ ಲಿಬರೇಷನ್ ಪಕ್ಷ ರಾಜ್ಯ ಸಮಿತಿ ಸದಸ್ಯರಾದ ನಾಗರಾಜ್ ಪೂಜಾರ್ ಈ ತಂಡದಲ್ಲಿರುವುದಾಗಿ ತಿಳಿಸಿದರು.
ಬಿಹಾರದ ದೀಘಾ ಕ್ಷೇತ್ರದಿಂದ ಇಂಡಿಯಾ ಮಹಾಗಠಬಂಧನ್ ಭಾಗವಾಗಿ ಸಿಪಿಐಎಂಎಲ್ ಲಿಬರೇಷನ್ ಅಭ್ಯರ್ಥಿಯಾಗಿ ಕಾಮ್ರೇಡ್ ದಿವ್ಯಾ ಗೌತಮ್ ಸ್ಪರ್ಧಿಸಿದ್ದಾರೆ. ಪಾಟ್ನಾ ಮಹಿಳಾ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿರುವ ದಿವ್ಯಾ ಎಐಎಸ್ಎ ಐಸಾದ ಮಾಜಿ ನಾಯಕಿಯಾಗಿದ್ದಾರೆ. ದಿವ್ಯಾ ಗೌತಮ್ ದಿವಂಗತ ಬಾಲಿವುಡ್ ನಟ ಸುಶಾಂತ್ ಸಿಂಗ್ ರಜಪೂತ್ ಅವರ ಸಹೋದರಿಯೂ ಹೌದು. ದಿಘಾ ವಿಧಾನಸಭಾ ಕ್ಷೇತ್ರ ಎಂಬುದು ಎರಡು ಸಾವಿರದ ಹದಿನೈದರಿಂದ ಬಿಜೆಪಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಮತಗಳಿಂದ ಗೆಲ್ಲುತ್ತಿರುವ ಕ್ಷೇತ್ರವಾಗಿದೆ. ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಸಿಪಿಐಎಂಎಲ್ ಲಿಬರೇಷನ್ ಅಭ್ಯರ್ಥಿ ಮತ್ತು ಆಶಾ ವರ್ಕರ್ಸ್ ಫೆಡರೇಷನ್ ನಾಯಕಿ ಕಾಮ್ರೇಡ್ ಶಶಿ ಯಾದವ್ ಈ ಕ್ಷೇತ್ರದಿಂದ ಐವತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತಗಳನ್ನು ಪಡೆದಿದ್ದರು. ಎರಡು ಸಾವಿರದ ಎಂಟರಲ್ಲಿ ರಚನೆಯಾದ ದೀಘಾ ಕ್ಷೇತ್ರ ನಾಲ್ಕು ಲಕ್ಷಕ್ಕೂ ಹೆಚ್ಚು ಮತದಾರರನ್ನು ಹೊಂದಿರುವ ಬಿಹಾರದ ಅತಿದೊಡ್ಡ ವಿಧಾನಸಭಾ ಕ್ಷೇತ್ರವಾಗಿದೆ. ಈ ಬಾರಿ ಇದರಲ್ಲಿ ಸಿಪಿಐಎಂಎಲ್ ಲಿಬರೇಷನ್ ಮತ್ತು ಬಿಜೆಪಿ ನಡುವೆ ತೀವ್ರ ಸ್ಪರ್ಧೆ ಇದೆ. ಪ್ರಚಾರದ ಭಾಗವಾಗಿ ಕ್ಷೇತ್ರದ ವ್ಯಾಪ್ತಿಯ ಮನೆಗೆ ತೆರಳಿ ಕರಪತ್ರ ಹಂಚುವ ಕಾರ್ಯ, ಬೀದಿ ಬದಿ ಸಭೆ ನಡೆದಿದೆ ಎಂದು ನಾಗರಾಜ್ ಪೂಜಾರ್ ತಿಳಿಸಿದರು.
ಮಾನ್ವಿ ತಾಲೂಕಿನ ಅತಿ ಸಣ್ಣ ಗ್ರಾಮವಾದ ಉದ್ಬಾಳ್ ಬಡ್ಲಾಪುರ್ ಗ್ರಾಮದ ಕೂಲಿ ಕಾರ್ಮಿಕ ಕುಟುಂಬದ ಹಿನ್ನೆಲೆಯುಳ್ಳ ಯುವಕ ಹನುಮಂತ ಇಂದು ಕಾಂತಾರ ಚಲನಚಿತ್ರದ ತಮ್ಮ ಮನೋಜ್ಞ ಅಭಿನಯದಿಂದಾಗಿ ಎಲ್ಲರ ಮೆಚ್ಚುಗೆ ಗಳಿಸಿ ಬಹುಭಾಷಾ ನಟನಾಗಿ ಬೆಳೆಯುತ್ತಿದ್ದಾರೆ.
ಮಾನ್ವಿ ಪಟ್ಟಣದಲ್ಲಿನ ಶ್ರೀ ವೆಂಕಟೇಶ್ವರ ಕಾಲೇಜಿನಲ್ಲಿ ವಾಣಿಜ್ಯ ವಿಷಯದಲ್ಲಿ ಪದವಿ ಪಡೆದು ನಂತರ ಕಾಲೇಜಿನಲ್ಲಿ ನಡೆದ ರಂಗೋತ್ಸವದಲ್ಲಿ ವಿದ್ಯಾರ್ಥಿಗಳಿಗೆ ನಾಟಕಕ್ಕೆ ತರಬೇತಿ ನೀಡುವುದಕ್ಕೆ ಆಗಮಿಸಿದ ಅರುಣಾ ನೀನಾಸಂ ಅವರಿಂದ ಪ್ರಭಾವಿತರಾಗಿ ರಂಗಕಲೆಯ ಬಗ್ಗೆ ಸಾಣೇಹಳ್ಳಿಯ ರಂಗಶಾಲೆಯಲ್ಲಿ ರಂಗಭೂಮಿ ಕುರಿತು ತರಬೇತಿಯನ್ನು ಪಡೆದು ಶಿವ ಸಂಚಾರ ಮೂಲಕ ನಾಡಿನಾದ್ಯಂತ ಸಂಚಾರ ಮಾಡಿ ನಾಟಕಗಳಲ್ಲಿ ವಿವಿಧ ಪಾತ್ರಗಳನ್ನು ಮಾಡಿ ಜನರಿಂದ ಸೈ ಎನಿಸಿಕೊಂಡ ನಂತರ ರಂಗಭೂಮಿ ಹಾಗೂ ಚಲನಚಿತ್ರ ಸೇರಿದಂತೆ ಕಿರುತೆರೆಯಲ್ಲಿ ಕೂಡ ಅಭಿನಯಿಸುವುದಕ್ಕೆ ಮುಂದಾಗಿದ್ದಾರೆ. ಇವರು ಇಲ್ಲೇ ಸ್ವರ್ಗ ಹಾಗೂ ಇಲ್ಲೇ ನರಕ ಚಲನಚಿತ್ರದಲ್ಲಿ ಕಾಶಿಯ ಅಘೋರಿ ಗುರುವಾಗಿ ನಟಿಸಿದ್ದಾರೆ. ಈ ಚಿತ್ರ ಇನ್ನೂ ಬಿಡುಗಡೆ ಆಗಬೇಕಿದೆ. ಕಾಂತಾರ ಚಲನಚಿತ್ರದಲ್ಲಿ ನಾಯಕ ನಟ ರಿಷಬ್ ಶೆಟ್ಟಿಯವರ ಜೊತೆ ಇರುವ ಹದಿನಾಲ್ಕು ಜನರ ಬೇರ್ಮೆ ಗ್ಯಾಂಗ್ ತಂಡಕ್ಕೆ ಅಗತ್ಯವಿರುವ ಕಲಾವಿದರ ಆಯ್ಕೆಗಾಗಿ ಹುಡುಕಾಟದಲ್ಲಿದ್ದ ಚಲನಚಿತ್ರ ತಂಡವು ಆನ್ಲೈನ್ನಲ್ಲಿ ಕಲಾವಿದರಿಗಾಗಿ ಅರ್ಜಿ ಕರೆದ ಸಮಯದಲ್ಲಿ ನಾನು ಕೂಡ ಅರ್ಜಿ ಹಾಕಿದೆ. ಅಂತಿಮವಾಗಿ ಅರ್ಜಿ ಸಲ್ಲಿಸಿದವರಲ್ಲಿ ಮೂವತ್ತೈದು ಸಾವಿರ ಕಲಾವಿದರನ್ನು ಆಯ್ಕೆ ಮಾಡಿ ಅದರಲ್ಲಿ ನನ್ನನ್ನು ಕೂಡ ಆಯ್ಕೆ ಮಾಡಿಕೊಂಡಿರುವುದು ಅತ್ಯಂತ ಖುಷಿ ನೀಡಿದೆ. ಚಲನಚಿತ್ರದುದ್ದಕ್ಕೂ ನಮ್ಮ ಹದಿನಾಲ್ಕು ತಂಡ ನಾಯಕನೊಟ್ಟಿಗೆ ಕಾಣಿಸಿಕೊಳ್ಳುತ್ತೇವೆ. ನಮ್ಮ ಭಾಗದ ಚಿತ್ರೀಕರಣ ಇನ್ನೂರ ಐವತ್ತು ದಿನಗಳ ಕಾಲ ನಡೆಯಿತು. ಕಾಂತಾರ ಚಲನಚಿತ್ರ ಬಹುಭಾಷೆಗಳಲ್ಲಿ ಬಿಡುಗಡೆಯಾಗಿ ಯಶಸ್ಸು ಕಂಡಿರುವುದರಿಂದ ನಮಗೆ ಉತ್ತಮ ಅವಕಾಶಗಳು ದೊರೆಯುವುದಕ್ಕೆ ಅವಕಾಶವಿದ್ದು, ಹೆಚ್ಚಾಗಿ ನನಗೆ ರಂಗಭೂಮಿ ಅಚ್ಚುಮೆಚ್ಚು, ಅದರೊಟ್ಟಿಗೆ ಉತ್ತಮ ಕಥೆ ಹಾಗೂ ಅಭಿನಯಕ್ಕೆ ಅವಕಾಶ ಸಿಕ್ಕಲ್ಲಿ ಚಲನಚಿತ್ರಗಳಲ್ಲಿ, ಧಾರಾವಾಹಿಗಳಲ್ಲಿ ಯಾವುದೇ ಪಾತ್ರ ನೀಡಿದರೂ ಕೂಡ ನಟಿಸುವುದಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವೆ ಎನ್ನುತ್ತಾರೆ ಚಲನಚಿತ್ರ ನಟ ಹನುಮಂತ. ಮಾನ್ವಿ ಪಟ್ಟಣದ ಶ್ರೀ ವೆಂಕಟೇಶ್ವರ ಪದವಿ ಮಹಾವಿದ್ಯಾಲಯ ಕಾಲೇಜಿನಲ್ಲಿ ಕಾಂತಾರ ಚಲನಚಿತ್ರದಲ್ಲಿ ಅಭಿನಯಿಸಿದ ತಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಹನುಮಂತು ಅವರನ್ನು ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಆಂಜನೇಯ ಹಾಗೂ ಕಾಲೇಜಿನ ಪ್ರಾಚಾರ್ಯರಾದ ಶಂಕರಪ್ಪ ನಕ್ಕುಂದಿ ಹಾಗೂ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಸನ್ಮಾನಿಸಿ ಗೌರವಿಸಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ನವೆಂಬರ್ ಒಂದರಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ. ತುರ್ವಿಹಾಳ ನಿರಾಶ್ರಿತರ ಮನೆಗಳಿಗೆ ಸಿಪಿಐಎಂ ಪಕ್ಷದ ಸದಸ್ಯರು ಭೇಟಿ, ಸಮಸ್ಯೆಯ ಕುರಿತು ಚರ್ಚೆ. ಹಣದ ಶ್ರೀಮಂತಿಕೆಗಿಂತ ಹೃದಯ ಶ್ರೀಮಂತಿಕೆ ದೊಡ್ಡದು, ಬಿ ಹರ್ಷ. ಬಿಹಾರ್ ಚುನಾವಣೆ ಪ್ರಚಾರದಲ್ಲಿ ಸಿಂಧನೂರಿನ ಕಾಮ್ರೇಡ್ಗಳು ಭಾಗಿ. ಮಾನ್ವಿ ತಾಲೂಕಿನ ಹನುಮಂತು ಕಾಂತಾರ ಚಿತ್ರದಲ್ಲಿ ಗಮನ ಸೆಳೆಯುತ್ತಿರುವ ಕಲಾವಿದ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.